ಜಲದ ಮಧ್ಯೆ ಕಲ್ಲಿನ ಅದ್ಭುತ, ಜಲದ ಮಡಿಲಿನಲ್ಲಿ ನೆಲೆಸಿದ ಜಲದುರ್ಗ. ಕರ್ನಾಟಕದ ರಾಯಚೂರು ಜಿಲ್ಲೆಯು ತನ್ನ ಐತಿಹಾಸಿಕ ಕೋಟೆಗಳಿಗಾಗಿ ಹೆಸರಾಗಿದ್ದು, ಅದರಲ್ಲೂ ವಿಶೇಷವಾಗಿ ನದಿಯ ಮಡಿಲಿನಲ್ಲಿ ಮಲಗಿರುವ ಜಲದುರ್ಗ ಕೋಟೆ ಶಕ್ತಿಯು ಮತ್ತು ನಿಸರ್ಗದ ಕಲೆಯ ಪ್ರತೀಕವಾಗಿದೆ. ಈ ವಿಡಿಯೋದಿಂದ ನಾವು ಜಲದುರ್ಗದ ಇತಿಹಾಸ, ಶಿಲ್ಪಕಲಾ, ರಾಜವಂಶಗಳ ಆಡಳಿತ ಮತ್ತು ಅದರ ಪ್ರಸ್ತುತ ಸ್ಥಿತಿಯ ಬಗ್ಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನ. ಭಾರತದ ದಕ್ಷಿಣ ಭಾಗದಲ್ಲಿನ ಬಾನೆತ್ತರದ ಸುಂದರ ಗುಡ್ಡಗಾಡಿನ ಪ್ರದೇಶದ ನದಿಗಳ ನಡುವೆ ಅಡಗಿರುವ ಒಂದು ಅನನ್ಯ ರತ್ನ ಜಲದುರ್ಗ. ಇದು ರಾಯಚೂರು ಜಿಲ್ಲೆಯ ಐತಿಹಾಸಿಕ ಮುತ್ತು. ಈ ದುರ್ಗವು ತನ್ನ ನಿಸರ್ಗ ಸೌಂದರ್ಯದ ಭೌಗೋಳಿಕ ವೈಶಿಷ್ಟ್ಯತೆ ಮತ್ತು ಐತಿಹಾಸಿಕ ಹಳೆಯ ಕಾಲದಿಂದಲೂ ಗಮನ ಸೆಳೆದಿದೆ. ಲಿಂಗಸೂಗೂರು ತಾಲೂಕಿನ ಶಬರದೊಡ್ಡಿ ಗ್ರಾಮದ ಹತ್ತಿರ ಕೃಷ್ಣಾ ನದಿಯ ಬಂಡೆಗಳಲ್ಲಿ ಸ್ಥಾಪಿತಗೊಂಡ ಕೋಟೆ. ನದಿಯಿಂದ ಆವರಿತವಾಗಿರುವ ಈ ಕೋಟೆಯು ತಂತ್ರಾತ್ಮಕವಾಗಿ ಅತ್ಯಂತ ರಕ್ಷಣಾತ್ಮಕವಾಗಿತ್ತು. ಇದು ನೈಸರ್ಗಿಕ ಪ್ರಾಕೃತಿಕ ರಕ್ಷಣಾ ದುರ್ಗವಾಗಿತ್ತು. ಪ್ರವಾಹಗಳಿಂದಲೂ ಶತ್ರು ಸೇನೆಯಿಂದಲೂ ಸುರಕ್ಷಿತವಾಗಿತ್ತು. ಜಲದುರ್ಗ ಅಂದ್ರೆ ನದಿಯಿಂದ ಆವರಿತವಾದ ಕೋಟೆ ಅಂತೇಳಿ ಕರೆಸಿಕೊಳ್ಳುತ್ತೆ. ಇದು ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಶಬರದೊಡ್ಡಿ ಗ್ರಾಮದ ಹತ್ತಿರದಲ್ಲಿರುವ ಒಂದು ಐತಿಹಾಸಿಕ ಕೋಟೆ. ಕೃಷ್ಣಾ ನದಿಯ ಪಕ್ಕದಲ್ಲಿರುವ ಶಬರದೊಡ್ಡಿ ಗ್ರಾಮದಲ್ಲಿ ನೆಲೆಸಿದೆ. ರಾಯಚೂರಿನಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದು, ಈ ಕೋಟೆಯು ಕೃಷ್ಣಾ ನದಿಯ ಮಧ್ಯಭಾಗದಲ್ಲಿ ಬಂಡೆಗಳ ಮೇಲೆ ಸ್ಥಾಪಿತಗೊಂಡಿದೆ. ನದಿಯಿಂದ ಆವರಿತವಾಗಿರುವ ಈ ಕೋಟೆಗೆ ಜಲದುರ್ಗ ಅಂತೇಳಿ ಹೆಸರಿಡಲಾಗಿದೆ. ಅಂದರೆ ಜಲದಿಂದ ರಕ್ಷಿಸಲ್ಪಟ್ಟ ದುರ್ಗ ಎಂಬರ್ಥ. ಈ ಕೋಟೆಯ ಇತಿಹಾಸವು ದಕ್ಷಿಣ ಭಾರತದ ವಿವಿಧ ರಾಜವಂಶಗಳ ಆಡಳಿತವನ್ನ ಸಾಕ್ಷಿಯಾಗಿಸಿದೆ. ಇನ್ನು ಜಲದುರ್ಗ ಕೋಟೆ ಕೃಷ್ಣಾ ನದಿಯ ಬಲಕಡೆಯ ತೀರದಲ್ಲಿ ನದಿಯ ತೀವ್ರ ಧಾರೆ ಬಂಡೆಗಳ ನಡುವೆ ಹೃದಯಾಕರ್ಷಕವಾಗಿ ನೆಲೆಸಿದೆ. ಇದರ ಶಿಲಾ ಸಂರಚನೆ ಮತ್ತು ನದಿಯಿಂದ ಸುತ್ತುವರೆದಿರುವ ರಚನೆಯು ಈ ಕೋಟೆಗೆ ಬಹುಮಾನ್ಯ ರಕ್ಷಣಾತ್ಮಕ ಸ್ಥಳವಾಗಿ ರೂಪುಗೊಂಡಿದೆ. ಇದು ಪ್ರಾಕೃತಿಕ ಪ್ರವಾಹಗಳಿಂದ ಮತ್ತು ಶತ್ರು ಸೇನೆಗಳಿಂದ ರಕ್ಷಿಸಲ್ಪಡುವ ಒಂದು ಸೂಕ್ತ ಸ್ಥಳವಾಗಿತ್ತು. ಜಲದುರ್ಗವು ವಿಶೇಷವಾಗಿ ತನ್ನ ಅಡಿಗಡಿಯಲ್ಲಿ ಹರಿಯುವ ನದಿಯಿಂದ ರಕ್ಷಣೆಯ ಮೌಲ್ಯ ಹೊಂದಿತ್ತು. ಇದು ಸಾಮರಸ್ಯ ಮತ್ತು ಭದ್ರತೆಗಾಗಿ ಆಯ್ದ ಸ್ಥಳವಾಗಿತ್ತು ಅಂತೇಳಿ ಹೇಳಲಾಗುತ್ತೆ. ಈ ಕೋಟೆಯ ಸ್ಥಾಪನೆಯು ಚಾಲುಕ್ಯ ಕಾಲದಲ್ಲಿ ಪ್ರಾರಂಭವಾಯಿತು ಎಂದೇಳಿ ಇತಿಹಾಸಕಾರರು ನಂಬ್ತಾರೆ. ಅದರ ನಂತರ ಆರು ಮತ್ತು ಎಂಟನೇ ಶತಮಾನ ಚಾಲುಕ್ಯರ ಯುಗದಲ್ಲಿ ಈ ಪ್ರದೇಶ ಬದಾಮಿ ಚಾಲುಕ್ಯರ ಆಡಳಿತದಲ್ಲಿತ್ತು. ಅವರು ಇಲ್ಲಿ ಹಲವಾರು ಕೋಟೆಗಳನ್ನ ನಿರ್ಮಿಸಿದರು ಮತ್ತು ಜಲದುರ್ಗ ಕೂಡ ಶೈಲಿ ಕಲೆಯ ಪ್ರಾರಂಭಿಕ ತಾಣವಾಗಿಯೂ ಕೂಡ ಕಾಣಬಹುದು. ಕೃಷ್ಣಾ ನದಿಗೆ ಸಮೀಪ ಸಮೀಪವಿರುವುದರಿಂದ ಈ ಸ್ಥಳವು ತಂತ್ರಾತ್ಮಕವಾಗಿ ಮುಖ್ಯವಾಗಿತ್ತು. ಇವರ ಕಾಲದಲ್ಲಿಯೇ ಈ ಪ್ರದೇಶದಲ್ಲಿ ಕೋಟೆಗಳ ನಿರ್ಮಾಣ ಪ್ರಾರಂಭವಾಯಿತು.
ಇನ್ನು ಹತ್ತು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರು ಮತ್ತು ಯದುವಂಶಸ್ಥರು ತಮ್ಮ ಆಡಳಿತ ವ್ಯಾಪ್ತಿಗೆ ಸೇರಿಸಿಕೊಂಡು ಸುಧಾರಣೆಯನ್ನ ನಡೆಸ್ತಾರೆ. ಜೊತೆಗೆ ಈ ಕಾಲದಲ್ಲಿ ಜಲದುರ್ಗವು ರಾಜಕೀಯ ಮತ್ತು ಧಾರ್ಮಿಕವಾಗಿ ಹೆಚ್ಚು ಅಭಿವೃದ್ಧಿ ಪಡಿಸಿದ್ದರಲ್ಲದೆ ಅವರು ಜಲದುರ್ಗವನ್ನ ಶಕ್ತಿಶಾಲಿ ಪಟ್ಟಣವನ್ನಾಗಿ ರೂಪಿಸ್ತಾರೆ. ಹದಿನಾಲ್ಕು ಮತ್ತು ಹದಿನಾರನೇ ಶತಮಾನದಲ್ಲಿ ಬಹಮನಿಗಳು ಮತ್ತು ಆಧುನಿಕ ಕೋಟೆಯ ನಿರ್ಮಾಣವನ್ನ ಮಾಡ್ತಾರೆ. ಜಲದುರ್ಗ ಕೋಟೆಯ ಪ್ರಮುಖ ಅಭಿವೃದ್ಧಿ ಬಹಮನಿ ಸಾಮ್ರಾಜ್ಯದ ಅವಧಿಯಲ್ಲೇ ಜರುಗಿತ್ತು. ಇದು ಸುಮಾರು ಹದಿನಾಲ್ಕನೇ ಶತಮಾನದ ಭಾಗವಾಗಿದ್ದು, ರಾಯಚೂರಿನಂತಹ ರಾಜಕೀಯದ ತೀವ್ರ ಸಾಂದರ್ಭಿಕ ಕ್ಷೇತ್ರಗಳಲ್ಲಿ ಬಲಿಷ್ಠ ಕೋಟೆಯಾಗಿ ರೂಪುಗೊಂಡಿತ್ತಲ್ಲದೆ ಬಹಮನಿಗಳು ಜಲದುರ್ಗವನ್ನು ತಮ್ಮ ಪ್ರಮುಖ ಉತ್ತರ ಭದ್ರತಾ ಕೋಟೆಯಾಗಿ ಅಭಿವೃದ್ಧಿಪಡಿಸಿದರು. ಬಹಮನಿ ಸುಲ್ತಾನರ ಕಾಲದಲ್ಲಿ ಇಲ್ಲಿ ಹಲವಾರು ಶಿಲ್ಪ ಸಂರಚನೆಗಳು ಮತ್ತು ಮಸೀದಿಗಳನ್ನ ನಿರ್ಮಾಣ ಮಾಡ್ತಾರೆ. ಹದಿಮೂರು ನೂರ ಮೂವತ್ತಾರು ಮತ್ತು ಹದಿನೈದು ನೂರ ಅರವತ್ತೈದರ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಜಲದುರ್ಗ ವಿಜಯನಗರದ ಕೃಷ್ಣಾ ದ್ವಿತೀಯ ನದಿ ಪಥದ ರಕ್ಷಣಾ ತಾಣವಾಗಿತ್ತು. ಈ ಕೋಟೆ ಮೂಲತಃ ಸೈನಿಕ ಸೈನಿಕ ಶಿಬಿರ ಹಾಗೂ ವ್ಯಾಪಾರ ಮಾರ್ಗದ ಭದ್ರತೆಯ ತಾಣವಾಗಿತ್ತು. ಕೃಷ್ಣಾ ನದಿಯ ಮೂಲಕ ಹರಿಯುವ ವ್ಯಾಪಾರ ಈ ಪ್ರದೇಶದಲ್ಲಿ ಸಜೀವವಾಗಿತ್ತು. ವಿಜಯನಗರದ ಕಾಲದಲ್ಲಿ ಜಲದುರ್ಗದ ಭದ್ರತೆ ಹೆಚ್ಚಾಯಿತು. ವಿಜಯನಗರದ ರಾಜರು ಇದನ್ನು ಕಾವೇರಿ, ಕೃಷ್ಣಾ ನದಿ ಪ್ರದೇಶಗಳ ವ್ಯಾಪಾರ ನೋಟದಿಂದ ಪ್ರಾಮುಖ್ಯತೆಯ ಪಟ್ಟಣವನ್ನಾಗಿ ಪರಿಗಣಿಸ್ತಾರೆ. ಇದಾದ ನಂತರ ಆದಿಲ್ ಶಾಹಿಗಳು, ಬಿಜಾಪುರ ಸುಲ್ತಾನರು ಹದಿನಾರನೇ ಶತಮಾನದಲ್ಲಿ ಆದಿಲ್ ಶಾಹಿಗಳು ಮತ್ತು ಮುಘಲ್ ಪ್ರಭಾವದ ತದನಂತರ ಬಿಜಾಪುರದ ಆದಿಲ್ ಶಾಹಿಗಳು ಈ ಕೋಟೆಯ ಮೇಲೆ ತಮ್ಮ ಪ್ರಭುತ್ವವನ್ನ ಸ್ಥಾಪಿಸ್ತಾರೆ. ಈ ಸಂದರ್ಭದಲ್ಲಿಯೂ ಕೋಟೆಯ ಅಭಿವೃದ್ಧಿ ನಡೆಯುತ್ತೆ. ಮುಘಲ್ ಸಾಮ್ರಾಜ್ಯದ ಅತಿಕ್ರಮಣದ ನಂತರ ಈ ಕೋಟೆ ಕೆಲವು ಕಾಲಘಟ್ಟದ ಅತಿಕ್ರಮಣಕ್ಕೆ ಒಳಗಾಗುತ್ತೆ. ವಿಜಯನಗರದ ಪರ್ವತ ವೀರ್ ಹೀನಾಯ ನಂತರ ಜಲದುರ್ಗ ಬಿಜಾಪುರದ ಆದಿಲ್ ಶಾಹಿಗಳ ಕೈಗೆ ಬಂತು. ಅವರು ಇದನ್ನು ಮಿಲಿಟರಿ ಅಡೆಕ್ಸೆಡ್, ಮಿಲಿಟರಿ ಔಟ್ಸ್ಪಾಟ್ ಆಗಿ ಬಳಸ್ತಾರೆ. ಜಲದುರ್ಗ ಕೋಟೆಯ ಮೇಲೆ ಹಲವು ಶಕ್ತಿಶಾಲಿ ರಾಜವಂಶಗಳು ಹಾಗೂ ಸಾಮ್ರಾಜ್ಯಗಳು ತಮ್ಮ ಆಳ್ವಿಕೆಯನ್ನ ಸ್ಥಾಪಿಸ್ತಾರೆ. ಹದಿನೇ ಹದಿನೇಳನೇ ಶತಮಾನದಲ್ಲಿ ಮುಘಲ್ ಸಾಮ್ರಾಜ್ಯದವರು ಆದಿಲ್ ಶಾಹಿಗಳನ್ನ ಸೋಲಿಸಿದ ನಂತರ ಔರಂಗಜೇಬನ ಕಾಲದಲ್ಲಿ ಮುಘಲ್ ಸೇನೆ ಈ ಕೋಟೆಯ ಮೇಲೆ ಅತಿಕ್ರಮಣವನ್ನ ನಡೆಸಿ ಹಿಡಿತ ಕಂಡುಕೊಳ್ಳುತ್ತಾರೆ. ಆದರೆ ಮುಘಲ್ ಆಡಳಿತ ಈ ಭಾಗದಲ್ಲಿ ದೀರ್ಘಕಾಲ ಇರಲಿಲ್ಲ. ನಂತರ ಸ್ಥಳೀಯ ಪಾಳೆಗಾರರು ಮತ್ತು ನಿಜಾಂ ಸರ್ಕಾರ. ಹದಿನೆಂಟನೇ ಶತಮಾನದ ನಂತರ ಈ ಪ್ರದೇಶವು ನಂತರ ಹೈದರಾಬಾದ್ ನಿಜಾಮನ ಸುತ್ತಲ ಪ್ರದೇಶದ ಒಂದು ಭಾಗವಾಯಿತು. ನಿಜಾಮ್ನ ಕಾಲದಲ್ಲಿ ಕೋಟೆ ತುಸು ನಿರ್ಲಕ್ಷಿಸಿತು ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಇನ್ನು ಕೋಟೆಯ ವಿನ್ಯಾಸ ಮತ್ತು ಶಿಲ್ಪಕಲೆ ಬಗ್ಗೆ ಹೇಳೋದಾದ್ರೆ, ಜಲದುರ್ಗದ ಕಟ್ಟಡ ಶೈಲಿ ನಿಸರ್ಗದ ಸಹಜ ಶಕ್ತಿಯನ್ನ ಬಳಸಿಕೊಂಡು ನಿರ್ಮಿಸಲಾಗಿದೆ.
ಜಲದುರ್ಗ ಕೋಟೆಯನ್ನ ದೇವಗಿರಿಯ ಯಾದವರು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿಸಿರಬಹುದೆಂದು ಹೇಳಲಾಗುತ್ತಿದೆ. ಆದಿಲ್ಶಾಹಿಗಳ ವಾಸ್ತುಶಿಲ್ಪ ಎದ್ದು ಕಾಣುತ್ತಿದ್ದು, ಸುಮಾರು ನಾಲ್ಕುನೂರು ಅಡಿ ಎತ್ತರದ ಕೋಟೆಯ ಬುರುಜನ್ನು ಕಟ್ಟಲಾಗಿದೆ. ಹಿಂದೆ ಅಪರಾಧಿಗಳನ್ನು ಕೋಟೆ ಬುರುಜು ಮೇಲಿಂದ ಕೃಷ್ಣಾ ನದಿಗೆ ನೂಕಿ ಶಿಕ್ಷೆ ಕೊಡುತ್ತಿದ್ದರೆಂದು ಹೇಳಲಾಗುತ್ತದೆ. ಈ ಕೋಟೆಯ ಸುತ್ತಲೂ ಕೃಷ್ಣಾ ನದಿ ಕವಲೊಡೆದು ಹರಿಯುತ್ತಿದ್ದರಿಂದ ಜಲದುರ್ಗ ಕೋಟೆ ಅತ್ಯಂತ ರಕ್ಷಣಾ ಕೋಟೆಯಾಗಿತ್ತು. ಜಲದುರ್ಗ ಕೋಟೆ ಬರೀ ಕಲ್ಲು ಕಟ್ಟಡಗಳ ಕೋಟೆ ಆಗಿರದೆ, ಕೋಟೆಯ ಸುತ್ತಲೂ ಹಚ್ಚು ಹಸಿರು ಹೊಂದಿರುವ ಬೆಟ್ಟ ಗುಡ್ಡಗಳು ಇವೆ. ಈ ಬೆಟ್ಟ ಗುಡ್ಡಗಳಲ್ಲಿ ಹತ್ತಾರು ಔಷಧಿ ಗಿಡ ಮರಗಳು ಇಂದಿಗೂ ಸಹ ನೋಡುತ್ತೇವೆ. ಹೀಗಾಗಿ ಇಂದಿನ ಕಾಲದಲ್ಲಿ ಜಲದುರ್ಗ ಕೋಟೆ ಅತ್ಯಂತ ಆಯಾಕಟ್ಟಿನಲ್ಲಿದ್ದು, ಇಲ್ಲಿ ಯುದ್ಧ ಮಾಡಿ ಗಾಯಗೊಂಡ ಸೈನಿಕರಿಗೆ ಔಷಧೋಪಚಾರ ಮಾಡುವ ಜೊತೆಗೆ ರೋಗ ರುಜಿನಗಳಿಗೂ ಚಿಕಿತ್ಸೆ ನೀಡುತ್ತಿದ್ದಾರೆ ಅಂತೇಳಿ ಹೇಳ್ತಾರೆ. ಹೇಳ್ತಾರೆ. ಜಲದುರ್ಗ ಕೋಟೆಯಲ್ಲಿವೆ ಭಾವೈಕ್ಯತೆಯ ದೇಗುಲಗಳು. ಇನ್ನು ಜಲದುರ್ಗ ಕೋಟೆಯಲ್ಲಿ ಎತ್ತ ನೋಡಿದರೂ ಕಾವಲು ಗೋಪುರಗಳು ಕಾಣಿಸಿಕೊಳ್ಳುತ್ತವೆ. ಅದರ ಜೊತೆಗೆ ಸಿಡಿಲು ಬಾವಿ ವರ್ಷ ಎಲ್ಲಾ ದಿನವೂ ನೀರಿನಿಂದ ಕೂಡಿರುವಂತಹ ಬಾವಿಯಾಗಿದೆ. ಹಿಂದಿನ ಕಾಲದಲ್ಲಿ ಸಿಡಿಲು ಬಾವಿ ನೀರು ಬಳಸುತ್ತಿದ್ರು ಎಂದು ಹೇಳಲಾಗುತ್ತೆ. ಸಿಡಿಲು ಬಾವಿ ಪಕ್ಕದಲ್ಲಿ ಆರೂಡು ಸಂಗನಾಥ ದೇವಸ್ಥಾನವಿದ್ದು, ಈ ದೇವಸ್ಥಾನವು ಜಲದುರ್ಗ ಕೋಟೆಯ ಕೇಂದ್ರ ಬಿಂದು ಎಂಬಂತೆ ನೋಡುಗರನ್ನ ಸೆಳೆಯುತ್ತೆ. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಿಸಿದ ದೇವಾಲಯದಲ್ಲಿ ನಿತ್ಯವೂ ಲಿಂಗ ಪೂಜೆ ನಡೆಯುತ್ತೆ. ಅದರ ಪಕ್ಕದಲ್ಲಿಯೇ ಮುಸ್ಲಿಮರ ಗೋರಿ ಇದೆ. ಹಿಂದೂಗಳ ಲಿಂಗಕ್ಕೆ ಪೂಜೆ ಸಲ್ಲಿಸಿದರೆ ಮುಸ್ಲಿಮರು ಸಂ ಮುಸ್ಲಿಂ ಸಮುದಾಯದವರು ಗೋರಿಗೆ ಬಂದು ಪ್ರಾರ್ಥನೆ ಮಾಡಿ ಹೋಗುತ್ತಾರೆ. ಇಲ್ಲಿ ಹಳೆಯ ಗೋಡೆಗಳು, ಕಲ್ಲು ಶಿಲ್ಪಗಳು ಮತ್ತು ಇತಿಹಾಸದ ನೆನಪಿಗಾಗಿ ಉಳಿದಿರುವ ಶಿಲಾ ಲೇಖನಗಳು ಇವೆ. ಈ ಈ ಕೋಟೆ ಸಮೀಪದಲ್ಲಿ ಮಹಾದೇವನ ಗುಡಿಯೂ ಕೂಡ ಇದ್ದು ಧಾರ್ಮಿಕವಾಗಿ ಪ್ರಮುಖ ತಾಣವಾಗಿದೆ. ಲಿಂಗಸೂಗೂರು ತಾಲೂಕಿನ ಜಲದುರ್ಗ ಕೋಟೆಯು ಪ್ರಕೃತಿ ಮಡಿಲಿನಲ್ಲಿ ಇರುವ ಸುಂದರ ಕೋಟೆಯಾಗಿದೆ. ಆದರೆ ಕೋಟೆ ನೋಡಲು ಎಷ್ಟು ಅಂದವಾಗಿ ನಿರ್ಮಾಣವಾಗಿತ್ತು, ಅಷ್ಟೇ ಭಯವನ್ನ ಹುಟ್ಟಿಸುವ ಹತ್ತಾರು ಕಥೆಗಳು ಈ ಕೋಟೆಯಲ್ಲಿವೆ.
ಇಂದು ಜಲದುರ್ಗ ಕೋಟೆಯು ಪ್ರಮುಖ ಪ್ರವಾಸಿ ತಾಣವಾಯಿತು. ನಿಸರ್ಗ ಪ್ರೇಮಿಗಳು, ಇತಿಹಾಸ ಆಸಕ್ತರು ಮತ್ತು ಫೋಟೋಗ್ರಾಫರ್ಗಳಿಗೆ ಇದು ಆಕರ್ಷಕ ಸ್ಥಳವಾಗಿದೆ. ಸರ್ಕಾರ ಇದರ ಅಭಿವೃದ್ಧಿಗೆ ಒತ್ತು ನೀಡುತ್ತಿದ್ದು, ಸ್ಥಳೀಯರ ಸಹಕಾರದಿಂದ ಸ್ವಚ್ಛತೆ ಮತ್ತು ಪ್ರವಾಸೋದ್ಯಮದ ಉತ್ತೇಜನೆಯ ಕಾರ್ಯಗಳು ನಡೆಯುತ್ತಿವೆ. ಇಂದಿಗೂ ಜಲದುರ್ಗ ಕೋಟೆ ಪ್ರಭಾವಶಾಲಿ ತಾಣವಾಗಿದೆ. ಬಂಡೆಗಳ ನಡುವೆ ಹರಿಯುವ ನದಿಯ ನೋಟ, ಕೋಟೆಯ ಭಾಗಶಃ ಉಳಿದ ಗೋಡೆಗಳು ಮತ್ತು ಗೋಪುರಗಳು ಇತಿಹಾಸಾಸಕ್ತರಿಗೆ ಅಪಾರ ಆಕರ್ಷಣೆಯಾಗಿದೆ. ಪ್ರವಾಸಿಗರಿಗೆ ಇದು ಒಂದು ಶಾಂತ ಪ್ರಕೃತಿಯತ್ತ ಇಳಿಯುವ ಹಾಗೂ ಇತಿಹಾಸವನ್ನು ಕೇಳುವ ಅನುಭವವಾಗುತ್ತದೆ. ಪ್ರಸಕ್ತದಲ್ಲಿ ಜಲದುರ್ಗ ಪ್ರವಾಸೋದ್ಯಮದ ದೃಷ್ಟಿಕೋನದಿಂದ ಗಮನ ಸೆಳೆಯುತ್ತಿದೆ. ಸರ್ಕಾರ ಮತ್ತು ಸ್ಥಳೀಯ ಸಂಘಟನೆಗಳು ಇಲ್ಲಿ ಪ್ರವಾಸಿ ಸೌಲಭ್ಯಗಳ ಅಭಿವೃದ್ಧಿಗೆ ಮುಂದಾಗಿದ್ದು, ನಿಕಟ ಭವಿಷ್ಯದಲ್ಲಿ ಇದು ಕರ್ನಾಟಕದ ಪ್ರಮುಖ ಐತಿಹಾಸಿಕ ಸ್ಥಳಗಳಲ್ಲೊಂದು ಆಗಲಿರುವ ನಂಬಿಕೆ ಇದೆ. ಜಲದುರ್ಗ ಇಂದು ಸುತ್ತಮುತ್ತಲಿನ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಒಂದು ಮೂಲಭೂತ ಭಾವವಾಗಿದೆ. ಇದು ಕೇವಲ ಪ್ರವಾಸ ಸ್ಥಳವಲ್ಲ, ಅದು ನಮ್ಮ ಇತಿಹಾಸವನ್ನು ನೋಡುವ ಕಿಟಕಿಯಂತಿದೆ. ಇಲ್ಲಿ ಪಾಠವಿದೆ. ಶಿಲ್ಪದಲ್ಲಿ ಸಾಂಸ್ಕೃತಿಕ ಪಾಠ, ಕಲ್ಲುಗಳಲ್ಲಿ ಕಾಲಚಕ್ರದ ಕತೆ. ಬಸ್ ಅಥವಾ ಖಾಸಗಿ ವಾಹನಗಳಲ್ಲಿ ಸುಲಭವಾಗಿ ಜಲದುರ್ಗವನ್ನು ತಲುಪಬಹುದು. ಪ್ರವಾಸೋದ್ಯಮ ಮತ್ತು ಭವಿಷ್ಯ. ಪ್ರಸಕ್ತದಲ್ಲಿ ಜಲದುರ್ಗ ಪ್ರವಾಸೋದ್ಯಮದ ದೃಷ್ಟಿಕೋನದಿಂದ ಗಮನ ಸೆಳೆಯುತ್ತಿದೆ. ಸರ್ಕಾರ ಮತ್ತು ಸ್ಥಳೀಯ ಸಂಘಟನೆಗಳು ಇಲ್ಲಿ ಪ್ರವಾಸಿ ಸೌಲಭ್ಯಗಳ ಅಭಿವೃದ್ಧಿಗೆ ಮುಂದಾಗಿದ್ದು, ನಿಕಟ ಭವಿಷ್ಯದಲ್ಲಿ ಇದು ಕರ್ನಾಟಕದ ಪ್ರಮುಖ ಐತಿಹಾಸಿಕ ಸ್ಥಳಗಳಲ್ಲೊಂದು ಆಗಿರುವ ನಂಬಿಕೆ ಇದೆ. ಜಲದುರ್ಗ ಇಂದು ಸುತ್ತಮು ಸುತ್ತಮುತ್ತಲಿನ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಒಂದು ಮೂಲಭೂತ ಭಾಗವಾಗಿದೆ. ಇದು ಕೇವಲ ವಾಸ್ತವ ಸ್ಥಳವಲ್ಲ, ಅದು ನಮ್ಮ ಇತಿಹಾಸವನ್ನ ನೋಡುವ ಕಿಟಕಿಯಂತಿದೆ. ಇಲ್ಲಿ ಪಾಠವಿದೆ. ಶಿಲ್ಪದಲ್ಲಿ ಸಂಸ್ಕೃತಿಯ ಪಾಠ, ಕಲ್ಲುಗಳಲ್ಲಿ ಕಾಲಚಕ್ರದ ಕತೆ. ನೀವು ಬಸ್ ಅಥವಾ ಖಾಸಗಿ ವಾಹನಗಳಲ್ಲಿ ಸುಲಭವಾಗಿ ಜಲದುರ್ಗವನ್ನು ತಲುಪಬಹುದು. ರಾಯಚೂರಿನಿಂದ ಈ ಸ್ಥಳಕ್ಕೆ ಪ್ರವೇಶಿಸಲು ಹೆದ್ದಾರಿ ಸಂಪರ್ಕ ಉತ್ತಮವಾಗಿದೆ. ಜಲದ ಮಡಿಲಿನಲ್ಲಿ ಮಲಗಿರುವ ಈ ಕೋಟೆ ಕಾಲಚಲನೆಯ ಸಾಕ್ಷಿ. ನೀವು ಪ್ರಕೃತಿಯ ಪ್ರೇಮಿಯಾಗಿರಲಿ, ಇತಿಹಾಸಾಸಕ್ತರಾಗಿರಲಿ ಅಥವಾ ಸಹಜ ಪ್ರವಾಸಿಗರಾಗಿರಲಿ, ಜಲದುರ್ಗ ಒಂದು ಬಾರಿ ಭೇಟಿಯ ಅಗತ್ಯವಿದೆ. ಬನ್ನಿ, ನೋಡಿರಿ, ಕಲಿಯಿರಿ. ನಮ್ಮ ಹೆಮ್ಮೆ ಜಲದುರ್ಗ.
ಜಲದುರ್ಗ ನದಿಯ ನಡುವೆ ಉಳಿದ ಶಿಲಾ ಮಹಾಕಾವ್ಯ. ಜಲದುರ್ಗ ಇದು ಕೇವಲ ಕಲ್ಲುಗಳಿಂದ ನಿರ್ಮಿತ ಸ್ಥಳವಲ್ಲ, ಇದು ಕಾಲಚಕ್ರದ ಸಂಭ್ರಮ, ಸಾಮ್ರಾಜ್ಯಗಳ ನೆನಪು, ಶಕ್ತಿಯ ಪ್ರತೀಕ. ಇದನ್ನು ನಾವು ಸಂರಕ್ಷಿಸುವುದು, ಮುಂದಿನ ತಲೆಮಾರಿ ತಲೆಮಾರಿಗೆ ಪರಿಚಯಿಸುವುದು ನಮ್ಮ ಕರ್ತವ್ಯ. ಮರೆಯದಿರಿ, ಈ ಸ್ಥಳವನ್ನು ಸಂರಕ್ಷಿಸುವುದು ನಮ್ಮ ಜವಾಬ್ದಾರಿ. ಸ್ವಚ್ಛತೆಗೆ ಮತ್ತು ಇತಿಹಾಸ ಸಂರಕ್ಷಣೆಗೆ ಬೆಂಬಲ ನೀಡೋಣ.